ಧರ್ಮಸ್ಥಳ ವಿಚಾರದಲ್ಲಿ ಅನುಮಾನ ಗೊಂದಲ ಸೃಷ್ಟಿಯಾಗಿತ್ತು. ಸರ್ಕಾರ ಎಸ್ಐಟಿ ರಚನೆ ಮಾಡಿತ್ತು. ಈ ಎಸ್ಐಟಿ ರಚನೆ ಆಗಿದ್ದು ಬಿಜೆಪಿಯವರು ಧರ್ಮಸ್ಥಳಕ್ಕೆ ಹೋದ ಮೇಲೆ ಅಲ್ಲ, ಅದಕ್ಕೂ ಒಂದು ತಿಂಗಳ ಮೊದಲೇ ರಚನೆ ಆಗಿತ್ತು ಎಂದು ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಾರ್ವಜನಿಕವಾಗಿ ಹಾಗೂ ಮಾಧ್ಯಮಗಳಲ್ಲೂ ವಿಷಯ ಬಹಳಷ್ಟು ಚರ್ಚೆ ಆಗಿತ್ತು. ಸರ್ಕಾರ ಒಂದು ತೀರ್ಮಾನ ಮಾಡಿ ಎಸ್ಐಟಿ ರಚನೆ ಮಾಡಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ತನಿಖೆ ಮಾಡಿ ನಾವು ಸಹಕಾರ ಕೊಡ್ತೇವೆ ಅಂದರು. ಎಸ್ಐಟಿ ವರದಿ ಇನ್ನೂ ಕೂಡ ಬಂದಿಲ್ಲ, ತನಿಖೆ ಹಂತದಲ್ಲಿದೆ. ಏನು ಸಿಕ್ಕಿಲ್ಲ ಅಂದಾಕ್ಷಣ ಬಿಜೆಪಿಯವರು ಹೋದರು. ಧರ್ಮಸ್ಥಳದ ಜೊತೆ ಭಾವನಾತ್ಮಕ ಸಂಬಂಧ ಇದೆ, ಅದಕ್ಕೆ ಪ್ರಶ್ನೆ ಬಂದಾಗ ಕ್ಲಾರಿಟಿ ಕೊಡೋದು ಸರ್ಕಾರದ ಕರ್ತವ್ಯ ಅಂತ ಹೇಳಿದರು. ಅದನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ, ಏನು ಮಾಡಿಲ್ಲ ಅಂದ್ರೆ ಅದನ್ನ ಕೇಳ್ತಿದ್ರೆ ತನಿಖೆ ಅಂದ್ರೆ ತಪ್ಪಾಗಿದೆ ಎಂದು ಮಾಡೋದಿಲ್ಲ, ತಪ್ಪಾಗಿದೆಯೋ ಇಲ್ಲವೋ ಎಂದು ನೋಡೋಕೆ ತನಿಖೆ ಮಾಡೋದು ಮುಖ್ಯ. ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳ ಸೆನ್ಸಿಟಿವ್ ಆಗತ್ತೆ, ಹುಷಾರಾಗಿ ಸರ್ಕಾರ ತೀರ್ಮಾನ ಮಾಡಬೇಕು, ನಮ್ಮ ಸರ್ಕಾರ ಮಾಡಿದೆ ಅಂತ ಹೇಳಿದ್ರು.
ಒಂದು ವಿಚಾರದಲ್ಲಿ ಒಂದು ಅನುಮಾನ ಬಂದಾಗ SIT ರಚನೆ ಆಗಿದ್ದು BJPಯವರು ಧರ್ಮಸ್ಥಳಕ್ಕೆ ಹೋಗಿದ್ದ ದಿವಸನ, ಇಲ್ಲ ಅದಕ್ಕಿಂತ ಒಂದು ತಿಂಗಳು ಮುಂಚೆನಾ SIT ರಚನೆ ಆಗಿದ್ದು? ಪಬ್ಲಿಕ್ ಡೊಮೈನಲ್ಲಿ ಮಾಧ್ಯಮದಲ್ಲಿ ನೀವು ಕೂಡ ಎಷ್ಟೋ ಜನರು ಪ್ರಶ್ನೆ ಮಾಡಿದರು, ಸರ್ಕಾರ ಏನು ಸುಮ್ಮನೆ ಕೂತ್ಕೊಂಡಿದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ, ಏನು ತನಿಖೆ ಮಾಡಲ್ವಾ? ನೀವು ಕೂಡ ಕೇಳಿದವ್ರೆ. ಕೇಳಿದಾಗ ಸರ್ಕಾರದಲ್ಲಿ ಒಂದು ತೀರ್ಮಾನವನ್ನು ಮಾಡಿ, ಪಾಪ ವೀರೇಂದ್ರ ಹೆಗ್ಗಡೆಯವರು ಕೂಡ ಇದನ್ನು ಏನಾದ್ರು ಒಂದು ತನಿಖೆ ಮಾಡಿ ಮುಗಿಸ್ರಿ, ನಾವು ಯಾವತ್ತೂ ಕೂಡ ಯಾವುದೇ ಥರದ ನಾವು ಕೋಆಪ್ರೇಷನ್ ಕೂಡ ಮಾಡ್ತೀವಿ ಅಂತ ಅವರೇ ಹೇಳಿದಾಗ, I think ಇದು ನಡೆದಾಗ ಅದೇನಾಯಿತು ಅಂತ ಇನ್ನೂ ರಿಪೋರ್ಟ್ ಬಂದಿಲ್ಲ. ನಾನು ಅದ್ರ ಬಗ್ಗೆ ಮಾತಾಡೋದಕ್ಕಾಗೋದಿಲ್ಲ, ತಿಳ್ಕೊಳ್ಳಿ. ಅದನ್ನು ಹೋಮ್ ಮಿನಿಸ್ಟರ್ ಕ್ಲಿಯರಾಗಿ ಹೇಳಿದ್ದಾರೆ, ಇನ್ನೂ ಕೂಡ ತನಿಖೆ ಹಂತಲ್ಲಿದೆ. ಹಿಂಗೆ ಸಿಕ್ಕಿಲ್ಲ ಅಂದ ತಕ್ಷಣ ಹಾಗೆ BJPಯವ್ರು ಹಾಗೆ ಹೋಗ್ಬಿಟ್ರು ಅಂತೇಳಿದೆ. ಸಿಕ್ತೋ ಇಲ್ಲೋ ತನಿಖೆ ಆಗಬೇಕು. ಒಂದು ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಭಾವನೆ, ಯಾಕೆಂದರೆ ಅಲ್ಲಿ ಭಾಳ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಂಬಂಧ, ಅದು ಪ್ರಶ್ನೆ ಇಟ್ಟಾಗ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಅದನ್ನು ಕ್ಲಾರಿಟಿ ಮಾಡಿ ಕೊಡ್ತಕ್ಕಂಥದ್ದು ಸಾರ್ವಜನಿಕರಲ್ಲಿ ಅದು ಕರ್ತವ್ಯ ಆಗ್ತದೆ. ಅದನ್ನು ಏನು ಮಾಡಲಿಲ್ಲ ಅಂತ ಹೇಳಿದರೆ ಇವತ್ತೇನಾಗ್ತಾಯಿತ್ತು, ನೀವೇನು ಮಾಡಿಲ್ಲಂತೆ, ನೀವೇನು ಮಾಡಿಲ್ಲಂತೆ ಅಂತ ಕೇಳ್ತಾ ಇದ್ರಿ. ಮಾಡಿದ ಮೇಲೆ ಇದು ಮಾಡಿದ್ರಂತೆ, ಇದು ಮಾಡಿದ್ರಂತೆ ಅಂತೇಳಿ ತನಿಖೆ ಆದ ತಕ್ಷಣ ತಪ್ಪಾಗಿದೆ ಅಂಥೇಳಿ ತನಿಖೆ ಅಲ್ಲ, ತಪ್ಪಾಗಿದೆಯೋ ಇಲ್ಲೋ ಅಂಥೇಳಿ ನೋಡೋಕ್ಕೆ ತನಿಖೆ, ಅದು ಬಹಳ ಮುಖ್ಯ ಆಗ್ತದೆ. ಯಾವುದೇ ಸಂದರ್ಭದಲ್ಲಿ ಅವಶ್ಯಕತೆ ಬಿದ್ದಾಗ, ಅದು ಧಾರ್ಮಿಕ ಕ್ಷೇತ್ರದಲ್ಲಿದ್ದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಹುಷಾರಾಗಿ ಸರ್ಕಾರಗಳು ತೀರ್ಮಾನ ಮಾಡಬೇಕಾಗತ್ತೆ. ಅದನ್ನು ಹುಷಾರಾಗಿ ಅದನ್ನು ವಿಚಾರಗಳನ್ನು ಸಾರ್ವಜನಿಕರ ವಲಯದಲ್ಲಿ ಸಾರ್ವಜನಿಕರಿಗೋಸ್ಕರ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಸರ್ಕಾರದಲ್ಲಿ ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ. ಅದಕ್ಕೆ ಇದ್ರ ಮೇಲೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇನ್ನೂ ಕೂಡ ಎನ್ಕ್ವೈರಿ ಅವ್ರು ಮಾಡೋದು ಮಾಡ್ತಾ ಇದ್ದಾರೆ. ನಾವು ನೀವೇನು
ಸರ್, ಬಿಜೆಪಿ ತರ ಕಾಂಗ್ರೆಸ್ ಕೂಡ ರ್ಯಾಲಿ ಮಾಡುತ್ತೆ, ಶ್ರವಣಬೆಳಗೊಳದಿಂದ ಅಲ್ಲಿಗೆ ಮೆರವಣಿಗೆ ಹೋಗ್ತಿದೆ, ಮೆರವಣಿಗೆ ಚಿಂತನೆಗಳು ನಡೀತಾ ಇದೆ.
ಬಿಜೆಪಿ ಒಂದು ಆರೋಪ
ನೋಡೋಣ. ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು
ಅಲ್ಲ, ಧರ್ಮಸ್ಥಳ ಏನು ಅವರಿಗೆ BJP ಬರ್ಕೊಟ್ಟಿದ್ದೀವ ನಾವು.
ಸರ್, ಮತ್ತೆ ಬಿಜೆಪಿ ಅವರು ಒಂದು ಆರೋಪ ಮಾಡ್ತಿರುವಂತದ್ದು, ಶಶಿಕಾಂತ್ ಸೆಂಥಿಲ್ ಅವರು ಇದ್ರ ಹಿಂದೆ ಇದ್ದಾರೆ, ಅವರು ಈ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ.
ಅಲ್ಲ, ಈ BJPಯವರಿಗೆ ಈ ಇಷ್ಟು ದಿವಸ ಏನು ಸಗಣಿ ತಿಂತಿದ್ರಂತ ಒಂದು ತಿಂಗಳು ಮುಂಚೆ ಹೇಳಬೇಕಾಗಿತ್ತಾನೆ. ಇವ್ರಿಗೆ ಇಷ್ಟೊಂದು ಗೊತ್ತಾಗಿದ್ರೆ ಕೇಂದ್ರ ಸರ್ಕಾರದವ್ರು ಇದೆ ತಾನೆ, ಸಂತಿಲ್ ಅವ್ರು ಹಂಗೆ ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಹೇಳಿ. ನೋಡಿ, ಎಲ್ಲದನ್ನೂ ಅಷ್ಟೇ ಆರೋಪ ಮಾಡೋದು, ಆರೋಪ ಮಾಡೋದು, ಆರೋಪ ಮಾಡೋದು, ಇದು ಅವ್ರಿಗೊಂದು ರೋಗ ಅದು.
ಸಿ, ಇದು ಯಾವಾಗಲೂ ಅಷ್ಟೇ ಪ್ರಾಕ್ಟಿಕಾಲಿಟಿ ಇರಬೇಕು. ಅದಕ್ಕೆ ಮೀನಿಂಗ್ಫುಲ್ ಇದ್ದಾಗ ಅದನ್ನು ಕೊಡಬೇಕು. ನಮಗೂ ಏನಾಗಿದೆ ಗೊತ್ತಾ, ನೀವು ಪಾಪ ಅವ್ರು ಕೇಳಿದ್ರಂತೆ, ನಾವು ಉತ್ತರ ಕೊಟ್ರು ಅಂತ ಕೇಳಿದ್ರೆ ನಾವು ಕೆಲಸ ಮಾಡೋಕ್ಕೆ ಬಿಟ್ರೆ ಬರ್ರಿ ಊಟ ಮಾಡೋಣ ಬರ್ರಿ.